ಕಾನೂನು ರೀತಿಯ 10 ವರ್ಷಗಳಾದಮೇಲೆ ಅನೇಕ ಹೇಳಿ ಅವರು ಸಲಹೆ, ಯಾಕಂದ್ರೆ ಆ ಸಲಹೆ ಕೊಟ್ಟ ಮೇಲೆ ಅದು 10ನೇ ತಾರೀಕು ಕೊಟ್ಟರು, ಇವತ್ತು 12. ನಾವು ಕಾನೂನು, ಕಾನ್ಸ್ಟಿಟ್ಯೂಷನ್ನು, ಯಾಕಂದ್ರೆ ಈ ವಿಧೇಯಕ ಇದೆಯಲ್ಲ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ತಿದ್ದುಪಡಿ ವಿಧೇಯಕ 2014, 2014. ಇದ್ರ ಪ್ರಕಾರ Section 11 of the Act clause 1 says, ರಾಜ್ಯ ಸರ್ಕಾರವು ಯಾವುದೇ ಸಮಯದಲ್ಲಿ ಮತ್ತು ಈ ಅಧಿನಿಯಮವು ಜಾರಿ, ನಾನು ಓದ್ತಾ ಇದ್ದು, ಸೆಕ್ಷನ್ ಕ್ಲಾಸ್ 1, ರಾಜ್ಯ ಸರ್ಕಾರವು ಯಾವುದೇ ಸಮಯದಲ್ಲಿ ಮತ್ತು ಈ ಅಧಿನಿಯಮವು ಜಾರಿಗೆ ಬಂದ ದಿನಾಂಕದಿಂದ 10 ವರ್ಷಗಳ ಅವಧಿಯು ಮುಕ್ತಾಯವಾದಾಗ ಮತ್ತು ಅದರ ನಂತರ ಬರುವ ಪ್ರತಿ 10 ವರ್ಷಗಳ ಅವಧಿ ಮುಕ್ತಾಯವಾಗುವಾಗ ಹಿಂದುಳಿದ ವರ್ಣ ಉಳಿಯದೇ ಹೋಗಿರುವ ವರ್ಗಗಳನ್ನು ತೆಗೆದುಹಾಕುವ ಅಥವಾ ಹೊಸ ಹಿಂದುಳಿದ ವರ್ಗಗಳನ್ನು ಅಂಥ ಪಟ್ಟಿಯಲ್ಲಿ ಸೇರಿಸುವುದನ್ನು ಗಮನದಲ್ಲಿರಿಸಿಕೊಂಡು ಪಟ್ಟಿಗಳನ್ನು ಪುನರ್ನಿರೀಕ್ಷಿಸತಕ್ಕದ್ದು. This provision is very clear. ಆಮೇಲೆ ಸೆಕ್ಷನ್ 2 ಕ್ಲಾಸ್ 2 ನಲ್ಲಿ ರಾಜ್ಯ ಸರ್ಕಾರವು ಒಂದನೇ ಉಪ ಪ್ರಕರಣದಲ್ಲಿ ಉಲ್ಲೇಖಿಸಿದ ಪುನಃ ವರದಿ ಆಗಿರೋದ್ರಿಂದ ಮತ್ತೆ ಸಾಮಾಜಿಕ ಶೈಕ್ಷಣಿಕ
ಸಮೀಕ್ಷೆ.
ಸಮೀಕ್ಷೆಯನ್ನು ಕಾನೂನು ರೀತಿಯ ಮಾಡಬೇಕಾಗುತ್ತೆ.
ಇಲ್ಲ,
ಇದು ಕಾನೂನಿನಲ್ಲಿ ನೋಡಿ ಓದಿರೋದು
socio economic, educational, socio educational, educational
socio educational. ಯಾಕಂತಂದ್ರೆ ನಾವು ಸಾಮಾಜಿಕ ನ್ಯಾಯ ಕೊಡುವಾಗ ನಾವು ಈಗ ಆರ್ಟಿಕಲ್ 14ನಲ್ಲೂ ಕೂಡ ಅದನ್ನೇ ಹೇಳಿರೋದು, ಆರ್ಟಿಕಲ್ 15, 16ನಲ್ಲೂ ಕೂಡ ಹೇಳಿರೋದು socio educational of the Indian ಕಾನ್ಸ್ಟಿಟ್ಯೂಷನ್ನಲ್ಲಿ ಹೇಳಿರ್ತಕ್ಕಂಥದ್ದು ಆರ್ಟಿಕಲ್ 14, 15, 16. 15
16 ಬರುತ್ತೆ.
ಇಲ್ಲ, ಆರ್ಥಿಕ ಈಚೆಗೆ ಸೇರಿಸಿರೋದಪ್ಪ, ಈಗ ಮಾಡಿರೋದು 10% ಕೊಟ್ಟ ಮೇಲೆ ಮಾಡಿರೋದು ಅದು.
16 EWS
EWS 10% ಕೊಟ್ಟರಲ್ಲ, ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನದ ಇದರಲ್ಲಿ ಆರ್ಟಿಕಲ್ 15, 14, 16 ಎಕನಾಮಿಕ್ ಅಂತ ಇಲ್ಲ, ಓನ್ಲಿ ಸೋಷಿಯಲ್ ಅಂಡ್ ಎಜುಕೇಶನಲ್ ಅಂತ ಇರೋದು.
economical reservation ಇಲ್ಲ. ಶೆಡ್ಯೂಲ್ಡ್ ಕಾಸ್ಟ್ಗೆ social stigma, scheduled caste social stigma, backward caste socio educational.
So ಇದನ್ನ ಇಲ್ಲೂ ಕೂಡ ನಾವು ಅದಕ್ಕೆ ಏನು ತೀರ್ಮಾನ ಮಾಡಿದ್ದೀವಿ ಅಂತಂದ್ರೆ, ಮೇಲ್ಕಂಡ ಅಂಶಗಳನ್ನು ಗಮನಿಸಿದ ಸಚಿವ ಸಂಪುಟವು ಈಗ ನಾವು article I mean section clause 1 ಅದನ್ನು ಚರ್ಚೆ ಮಾಡಿದ್ದೀವಿ, ಆಮೇಲೆ ಕ್ಲಾಸ್ 2ನು ಚರ್ಚೆ ಮಾಡಿದ್ದೀವಿ. ಅದನ್ನು ಮಾಡಿ ಮೇಲ್ಕಂಡ ಅಂಶಗಳನ್ನು ಗಮನಿಸಿದ ಸಚಿವ ಸಂಪುಟವು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಂಡು 10 ವರ್ಷಗಳಾಗಿರುವುದರಿಂದ.